ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಎಮ್ಮವರು ಬೆಸಗೊಂಡಡೆ ಶುಭ ಲಗ್ನವೆನ್ನಿರಯ್ಯ, ರಾಶಿ ಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ, ಚಂದ್ರಬಲ ತಾರಾಬಲ ಉಂಟೆಂದು ಹೇಳಿರಯ್ಯ, ನಾಳಿನ ದಿನ ಕಿಂದಿನ ದಿನ ಲೇಸೆಂದು ಹೇಳಿರಯ್ಯ, ಕೂಡಲ ಸಂಗಮ ದೇವನ ಪೂಜಿಸಿದ ಫಲ ನಿಮ್ಮದಯ್ಯ. ನಾವು ಈಗ ಅನೇಕ ವಿವಾಹಗಳನ್ನು ನಡೆಸಬೇಕಾದರೆ ನಾವು ದಿನ, ವಾರ, ನಕ್ಷತ್ರ, ತಿಥಿ ಇವುಗಳ ಮೊರೆ ಹೋಗಿ ನಾವು ಅದಕ್ಕೆ ದಿನವನ್ನು ನಿಗದಿಪಡಿಸ್ತಾ ಇದ್ದೇವೆ. ಆದರೆ ಶರಣರು ಇದನ್ನು ಅಲ್ಲಗೆಳಿತಾರೆ. ಅಂದರೆ ನಾವು ಯಾವುದೇ ತಿಥಿ, ವಾರ, ನಕ್ಷತ್ರಗಳ ಮೊರೆ ಹೋಗಬೇಕಾಗಿಲ್ಲ. ಎಮ್ಮವರು ಬೆಸಗೊಂಡಡೆ ಶುಭ ಲಗ್ನವೆನ್ನಿರಯ್ಯ ಅಂತ ಹೇಳ್ತಾರೆ. ಅಂದರೆ ಒಂದು ಹುಡುಗ ಮತ್ತು ಹುಡುಗಿ ಅವರ ಮನಸ್ಸುಗಳ ಬೆಸುಗೆ ಆಗಬೇಕು ಹೊರತು ಅವುಗಳನ್ನು ತಿಥಿ, ವಾರ, ನಕ್ಷತ್ರದ ರೀತಿ ನಾವು ಬೆಸುಗೆಯನ್ನು ಮಾಡಬಾರದು ಅಂತ ಹೇಳೋದನ್ನು ಈ ಒಂದು ವಚನದ ಮೂಲಕ ನಾವು ತಿಳ್ಕೊಳ್ಬೇಕಾಗತ್ತೆ. ಎಮ್ಮವರು ಬೆಸಗೊಂಡಡೆ ಶುಭಲಗ್ನವೆನ್ನಿರಯ್ಯ, ಎಮ್ಮವರು ರಾಶಿ ಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ, ನಾಳಿನ ದಿನ ಕಿಂದಿನ ದಿನ ಲೇಸೆಂದು ಹೇಳಿರಯ್ಯ ಅಂತ ಹೇಳ್ತಾರೆ. ಅಂದರೆ ಅನೇಕರು ಕೆಲವು ವಾರಗಳು ಮಾತ್ರ ವಿವಾಹ ಕಾರ್ಯಕ್ರಮಗಳನ್ನು ಮಾಡ್ತಾರೆ, ಇನ್ನು ಕೆಲವು ವಾರಗಳನ್ನು ಅವರು ಇದು ಸರಿಯಾದ ವಾರ ಅಲ್ಲ, ಉದಾಹರಣೆಗೆ ಮಂಗಳವಾರ ಮತ್ತು ಶನಿವಾರ ಶುಭ ಕಾರ್ಯಗಳನ್ನು ಮಾಡಲು ಹಿಂದೇಟು ಹಾಕುತ್ತಿರುವುದನ್ನು ಕಾಣಬಹುದು. ಅದಕ್ಕೆ ಬಸವಣ್ಣನವರು ಮತ್ತೊಂದು ವಚನದಲ್ಲಿ ಹೇಳ್ತಾರೆ, ಅಂದು ಇಂದು ಮತ್ತೊಂದೆನ ಬೇಡ, ದಿನವಿಂದೇ ಶಿವಶರಣೆಂಬವಂಗೆ, ದಿನವಿಂದೇ ಹರಶರಣೆಂಬವಂಗೆ, ದಿನವಿಂದೇ ಕೂಡಲ ಸಂಗನ ಶರಣರ ಮಾಡದೆ ನೆನವಂಗೆ ಅಂತ ಹೇಳ್ತಾರೆ. ಅಂದರೆ ಅಂದು ಇಂದು ಮತ್ತೊಂದೆನ ಬೇಡ, ಅಂದರೆ ಆ ದಿನ ಒಳ್ಳೆಯದು ಈ ದಿನ ಕೆಟ್ಟದ್ದು ಎಂದು ಹೇಳಬೇಡ. ದಿನವಿಂದೇ ಶಿವಶರಣೆಂಬವಂಗೆ ಅಂದರೆ ಪ್ರತಿದಿನವೂ ನಾವು ಶಿವಶರಣು ಅಂತ ಹೇಳುವಾಗ ಎಲ್ಲ ದಿನವೂ ಕೂಡ ಒಳ್ಳೆಯ ದಿನವಾಗಿರುತ್ತೆ. ದಿನವಿಂದೇ ಹರಶರಣೆಂಬವಂಗೆ, ದಿನವಿಂದೇ ಕೂಡಲ ಸಂಗನ ಶರಣರ ಮಾಡದೆ ನೆನವಂಗೆ ಅಂತ ಹೇಳ್ತಾರೆ. ಅಂದರೆ ಕೂಡಲ ಸಂಗನ ಶರಣರು ಏನು ಹೇಳಿದ್ದಾರೆ, ಅವರು ಕೊಟ್ಟಿರುವಂತಹ ವಚನ ಸಾಹಿತ್ಯವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಅದೇ ರೀತಿ ನಾವು ಜೀವನವನ್ನು ನಡೆಸಿಕೊಂಡು ಹೋದರೆ ಎಲ್ಲ ದಿನಗಳು ಕೂಡ ಶುಭ ದಿನಗಳಾಗಿರುತ್ತೆ ಅನ್ನೋದನ್ನು ಈ ಒಂದು ವಚನದಲ್ಲಿ, ಅಂದರೆ ಎಮ್ಮವರು ಬೆಸಗೊಂಡಡೆ ಶುಭಲಗ್ನವೆನ್ನಿರಯ್ಯ, ರಾಶಿ ಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ, ಚಂದ್ರಬಲ ತಾರಾಬಲ ಉಂಟೆಂದು ಹೇಳಿರಯ್ಯ ಅಂತ ಹೇಳ್ತಾರೆ. ಅಂದರೆ ಯಾವ ದಿನ ಆ ಬೆಸುಗೆ ಆಗುತ್ತೋ, ನಮ್ಮ ಮನಸ್ಸುಗಳು ಬೆಸುಗೆ ಆಗುತ್ತೋ ಆ ದಿನವೇ ಚಂದ್ರಬಲನೂ ಇದೆ ತಾರಾಬಲನೂ ಇದೆ ಅಂತ ನಾವು ಭಾವಿಸಬೇಕಾಗತ್ತೆ. ನಾಳಿನ ದಿನ ಕಿಂದಿನ ದಿನ ಲೇಸೆಂದು ಹೇಳಿರಯ್ಯ ಅಂದರೆ ಆ ಒಂದು ದಿನಗಳ ಗಣನೆಯನ್ನು ನಾವು ಮಾಡಕ್ಕೆ ಹೋಗಬಾರ್ದು. ಎಲ್ಲ ದಿನಗಳು ಅಂದರೆ ವಾರದ 7 ದಿನಗಳು ಕೂಡ ನಾವು ಒಳ್ಳೆಯ ದಿನಗಳು ಎಂದು ಭಾವಿಸಬೇಕಾಗತ್ತೆ. ಅಂದರೆ ಒಳ್ಳೆಯದಕ್ಕೆ ನಾವು ಮುಹೂರ್ತವನ್ನು ನೋಡೋರು ಕೆಟ್ಟದಕ್ಕೆ ಯಾಕೆ ನೋಡೋದಿಲ್ಲ? ಈಗ ಉದಾಹರಣೆಗೆ ನಾವು ಅನೇಕ ಸಂದರ್ಭದಲ್ಲಿ ಅಪಘಾತವಾದಾಗ ಆ ಅಪಘಾತವಾದಾಗ ಆಸ್ಪತ್ರೆಗೆ ಸೇರಿಸಿದಾಗ ನಾವು ಅಲ್ಲಿ ರಾಹುಕಾಲ ಅಂತನೋ, ಗುಳಿಕ ಕಾಲ ಅಂತನೋ, ಅಥವಾ ಯಮಗಂಡ ಕಾಲ ಅಂತನೋ ಅಂತ ಹೇಳಿ ನಾವು ಅಲ್ಲಿ ಆಸ್ಪತ್ರೆಗೆ ಹೋಗಿ ಅವರನ್ನು ಅಡ್ಮಿಟ್ ಮಾಡೋದಿಲ್ಲ. ಅಲ್ಲಿ ಯಾವುದೇ ಕಾಲವನ್ನು ನೋಡದೇ ಇರುವಾಗ ನಾವು ಒಳ್ಳೆಯದಕ್ಕೂ ಕೂಡ ಆ ಕಾಲವನ್ನು ನೋಡಬಾರದು ಅಂತ 12ನೆಯ ಶತಮಾನದಲ್ಲಿ ಶರಣರು ವೈಚಾರಿಕ ಜಾಗೃತಿಯನ್ನು ಉಂಟು ಮಾಡಿದ್ದಾರೆ. ಈ ವೈಚಾರಿಕ ಜಾಗೃತಿಯನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಈ ಒಂದು ಮೌಢ್ಯತೆಗೆ, ಕಂದಾಚಾರಕ್ಕೆ ನಾವು ವಿರಾಮವನ್ನು ಹೇಳಬೇಕಾಗುತ್ತೆ ಅನ್ನೋದನ್ನು ಈ ಒಂದು ವಚನದಲ್ಲಿ ಕೊಟ್ಟಿದ್ದಾರೆ. ಈ ವಚನವನ್ನು ಅಕ್ಷರಶಃ ನಾವು ಪಾಲಿಸಲೇಬೇಕಾಗುತ್ತೆ. ಯಾವುದೇ ಗೃಹ ಪ್ರವೇಶ ಆಗ್ಬೋದು, ಯಾವುದೇ ನಾಮಕರಣ ಸಮಾರಂಭ ಆಗ್ಬೋದು, ಆ ಸಂದರ್ಭದಲ್ಲಿ ಅನೇಕ ಆಹಾರ ಪದಾರ್ಥಗಳನ್ನು ವ್ಯರ್ಥವಾಗುವ ರೀತಿಯಲ್ಲಿ ನಾವು ಚೆಲ್ತಾ ಇದ್ದೇವೆ. ಉದಾಹರಣೆಗೆ ಅಕ್ಷತೆಯನ್ನು ಹಾಕ್ತೇವೆ. ಅಕ್ಷತೆಯನ್ನು ಹಾಕಿದಾಗ ಅನೇಕ ಅಕ್ಕಿಯ ಕಾಳುಗಳು ಏನಾಗುತ್ತೆ, ನಾವು ತುಳಿದು ಅದನ್ನು ನಾವು ಏನು ಮಾಡ್ತಾ ಇದ್ದೇವೆ, ಆ ಒಂದು ನಿಷ್ಪ್ರಯೋಜಕ ಮಾಡ್ತಾ ಇದ್ದೇವೆ. ಆಮೇಲೆ ಅನೇಕ ಯಾವುದೇ ಒಂದು ಗೃಹ ಪ್ರವೇಶವಾದಾಗ ಬೂದ ಗುಂಬಳಕಾಯಿಯನ್ನು ಒಡೆದು ಅದನ್ನು ವ್ಯರ್ಥ ಮಾಡ್ತಾ ಇದ್ದೇವೆ. ಅಂದರೆ ಶರಣರ ಉದ್ದೇಶ ತಿನ್ನುವ ಪದಾರ್ಥ ವ್ಯರ್ಥವಾಗಬಾರದು ಅಂತ. ತಿನ್ನುವ ಪದಾರ್ಥವನ್ನು ತಿನ್ನಲು ಬಳಸಬೇಕು ಹೊರತು ಅದನ್ನು ವ್ಯರ್ಥ ಮಾಡಬಾರದು ಅನ್ನೋದನ್ನು ಆ 12ನೆಯ ಶತಮಾನದಲ್ಲಿಯೇ ನಮಗೆ ಅರಿವು ಕಣ್ಣಿನ ತೆರೆಸಿದ್ದಾರೆ. ನಾವು ಮೊದಲು ವಚನ ಸಾಹಿತ್ಯವನ್ನು ಓದಿ ಅದನ್ನು ಜೀವನದಲ್ಲಿ ಅಳವಡಿಸಿಕೊಂಡಾಗ ನಮ್ಮ ಜೀವನ ಯಾವುದೇ ಮೂಢನಂಬಿಕೆಗಳಿಗೆ ಬಲಿಯಾಗದೆ ಒಂದು ರೀತಿಯಲ್ಲಿ ನೇರವಾದ ಮಾರ್ಗದಲ್ಲಿ, ರಾಜಮಾರ್ಗದಲ್ಲಿ ನಡೆದು ನಮ್ಮ ಬದುಕಿನ ಪಯಣವನ್ನು ದಾಟಬಹುದು ಎಂಬುದೇ ನನ್ನ ಅನಿಸಿಕೆಯಾಗಿದೆ. ಬಂಧುಗಳೇ, ನೀವು ಕೂಡ ಈ ವಚನವನ್ನು ಓದಿ ಯಾವುದೇ ರಾಶಿ ಕೂಟ ಋಣಗಳಿಗೆ ಬಲಿಯಾಗದೆ ನಿಮ್ಮ ಮನೆಯ ಗೃಹ ಪ್ರವೇಶ ಆಗ್ಬೋದು, ನಿಮ್ಮ ಮನೆಯಲ್ಲಿ ನಡೆಯುವಂತಹ ವಿವಾಹಗಳಾಗ್ಬೋದು, ನಿಮ್ಮ ಮನೆಯಲ್ಲಿ ನಡೆಯುವಂತಹ ನಾಮಕರಣ ಆಗ್ಬೋದು, ಅದರಲ್ಲಿ ಮೂಢನಂಬಿಕೆಗಳನ್ನು ಪ್ರೋತ್ಸಾಹಿಸದೆ ವೈಚಾರಿಕತೆಯನ್ನು ನೀವು ಚಿಂತನೆಯನ್ನು ಮಾಡಿ ವೈಚಾರಿಕವಾಗಿ ನಡೆದುಕೊಂಡಿದ್ದೇ ಆದರೆ ಶರಣರು ಏನು ವಚನ ಸಾಹಿತ್ಯವನ್ನು ಕೊಟ್ಟದ್ದು ಕೂಡ ಸಾರ್ಥಕವಾಗುತ್ತೆ ಅನ್ನೋದೇ ಈ ಒಂದು ವಚನದ ವಿಶ್ಲೇಷಣೆ.